ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆ Anupama cooking channelಗೆ ಸ್ವಾಗತ ರೀ. ಇವತ್ತು ನಾನು ಸುಲಭವಾಗಿ ಯಾವ ರೀತಿ ಹೋಟೆಲ್ನಲ್ಲಿ ಮಾಡ್ದಂಗೆ ಶಾವಿಗೆ ಉಪ್ಪಿಟ್ಟು ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ. ಈ ರೀತಿ ಒಳಗೆ ಮಾಡಿದ್ರೆ ಸೇಮ್ ಹೋಟೆಲ್ನಾಗ ಮಾಡ್ದಂತಹ ಶಾವಿಗೆ ಬಾತ್ ಟೈಪನ ಬರ್ತೈತೆ ರೀ ಇದು ಶಾವಿಗೆ ಉಪ್ಪಿಟ್ಟು. ನೀವು ಈ ಥರ ಟ್ರೈ ಮಾಡಿ ನೋಡಿರಿ. ಶಾವಿಗೆ ಉಪ್ಪಿಟ್ಟು ಹೆಂಗೆ ಟೇಸ್ಟ್ ಇತ್ತು, ರುಚಿ ಹೆಂಗಾಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ ಸ್ನೇಹಿತರೆ. ಈಗ ನೋಡಿರಿ, ಶಾವಿಗೆ ಉಪ್ಪಿಟ್ಟು ಮಾಡೋದು ಹೆಂಗೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಹೊಕ್ಕನಿ. ಈಗ ಫಸ್ಟ್ ನಾನು ಶಾವಿಗೆ 2 ಲೋಟದಷ್ಟು ನೀರನ್ನು ಕುದಿಯಾಕೆ ಇಟ್ಟಿದ್ರಿ. ಅದಕ್ಕೆ ಈ ಸಪ್ಪನ್ ಶಾವಿಗೆ ಹಾಕೊಂಡು ಒಂದು ಸತಿ ಕುದಿ ಬರಂಗೆ ಕುದಿಸ್ಕೊಂಡೆ ರೀ. ಇದನ್ನಷ್ಟು ನೀರು ಬಸ್ದು ಇದಕ್ಕೆ ತಣ್ಣೀರು ಹಾಕಿ ಬಸ್ದು ಇಟ್ಕೊಂಡ್ಬಿಡ್ತಾನೆ ರೀ. ಈಗ ಇದಕ್ಕೆ ನಾನು ಒಗ್ಗರಣೆ ಮಾಡೋದನ್ನು ಹೇಳ್ಕೊಡ್ತಾನೆ ಬರ್ರಿ. ಈಗ ನೋಡಿರಿ ಸ್ನೇಹಿತರೆ, ಒಂದು ಪಾತ್ರೆ, ಅದ ಸೇಮ್ ಪಾತ್ರೆಗೆನ ನಾನು ಸ್ವಲ್ಪ ಎಣ್ಣೆ ಕಾಯಕಿಟ್ಟೇನೆ ರೀ. ಅದಕ್ಕೊಂದು ಸ್ವಲ್ಪ ಕಡ್ಲೆಬೇಳೆ, ಉದ್ದಿನಬೇಳೆ ಹಾಕಿ ಕೆಂಪಗಾಗೋವರೆಗೂ ಹುರ್ಕೊಂತಾನೆ ರೀ. ಅದ್ರ ಜೊತೆಗೆ ಸಾಸ್ವೆ, ಜೀರಿಗೆ ಮತ್ತು ಕರಿಬೇವನ್ನು ಹಾಕೊತಾನೆ ರೀ. ಇದೆಲ್ಲ ಫ್ರೈ ಆಗಿಂದ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿದು ತುರಿದಂತಹ ಪೇಸ್ಟನ್ನು ಹಾಕೊತಾನೆ ರೀ. ಅಂದ್ರೆ ಇದನ್ನು ಪೇಸ್ಟ್ ಮಾಡಿಲ್ರಿ, ತುರ್ಕೊಂಡನ್ರಿ ಶುಂಠಿನ, ಬೆಳ್ಳುಳ್ಳಿ ಅಲ್ರಿ, ಬರೀ ಶುಂಠಿ ಅಷ್ಟೇ ರೀ. ಮತ್ತು ಇದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ವಟಾಣಿ ಕಾಳನ್ನು ಕೂಡ ನೈನ ಶಾವಿಗೆ ಉಪ್ಪಿಟ್ಟಿಗೆ ಹಾಕೊತಾನೆ ರೀ. ಇದು ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗಿಂದ ಒಂದೊಂದು ಪದಾರ್ಥಗಳನ್ನು ಹಾಕೊತ ಹೋಗೋಣ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ಶಾವಿಗೆ ಉಪ್ಪಿಟ್ಟು ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಆಶೀರ್ವಾದ ಮಾಡಿ ಹಾಗೂ ಬೆಳೆಸಿ. ಈಗ ನೋಡಿರಿ, ನಾನು ಕ್ಯಾರೆಟ್ ತುರಿ ಮತ್ತು ಇದನ್ನು ಶುಂಠಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ರೀ. ಈಗ ಇದಕ್ಕೆ ಒಂದು 20ರಿಂದ 25 ಕಾಳಷ್ಟು ನಾನು ಬಟಾಣಿನೂ ಕೂಡ ಹಾಕೊಂತಾನೆ ರೀ. ಅಂದ್ರೆ ನಾವು ಒಂದು ಬೌಲ್ ಶಾವಿಗೆ ಉಪ್ಪಿಟ್ಟು ಮಾಡೋದ್ರಿಂದ ಇಷ್ಟಾದ್ರೆ ಸಾಕು ರೀ. ತೀರಾ ಅವ ಬಾಯಿ ಬಾಯಿ ಒಳಗೆ ಬಂದರೆ ಉಪ್ಪಿಟ್ಟಿನ ಟೇಸ್ಟ ಹೋಗ್ಬಿಡ್ತೈತೆ ರೀ. ಹಾಗಾಗಿ ನೋಡಿರಿ, ಈಗೆಲ್ಲನೂ ಚೆನ್ನಾಗಿ ಫ್ರೈ ಆಗಿಂದ ನಾನು ಇದಕ್ಕೆ ಒಂದು ಸಣ್ಣದು ಒಂದು ಟೊಮೆಟೊ ಹಾಕೊಂತಾನೆ ರೀ. ನಾವು ಶಾವ್ಗಿನ ಬಸ್ತಿರ್ತಾವಲ್ಲ ರೀ, ಅದು ತಣ್ಣಗೆ ತಣ್ಣೀರು ಹಾಕಿದ ತಕ್ಷಣ ಆರು ಬಿಟ್ಟಿರ್ತೈತೆ ರೀ. ಆರಿಂದದು ಉದುರು ಉದುರಾಗಿರ್ತೈತಿ. ಇದ್ರೊಳಗೆ ಕಲ್ಸಾಕ ಭಾಳ ಸುಲಭ ಆಕತ್ರಿ ಸ್ನೇಹಿತರೆ. ಈಗ ನೋಡಿರಿ, ನಾನು ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಲರಿಗೋಸ್ಕರ ಅರ್ಶಿನ ಪುಡಿ ಹಾಕೊತಾನೆ ರೀ. ಇದು ಆಪ್ಷನಲ್ ರೀ, ಬೇಕಂದ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನಾನು ಕಲರ್ ಚಂದ ಬರಲಿ ಅನ್ನೋದಕ್ಕೋಸ್ಕರ ಅರ್ಶಿನ ಪುಡಿ ಹಾಕೊಂಡೇನಿ ರೀ. ಈಗ ಒಂದು ಚಮಚ ಸಕ್ಕರೆ ಹಾಕಿ ಇನ್ನೊಂದು ಸತಿ ಚೆನ್ನಾಗಿ ಕುದಿಸ್ಕೊಂಡು ಈಗ ಶಾವ್ಗೆ ಹಾಕಿ ನಾನು ಚೆನ್ನಾಗಿ ಕಲ್ಸ್ಕೊತಾನೆ ನೋಡಿರಿ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಮೊದಲನೇ ನನ್ನ ರೆಸಿಪಿಗಳು ಅಪ್ಲೋಡ್ ಮಾಡಿದಾಗ ಫಸ್ಟ್ ನೋಟಿಫಿಕೇಷನಿಗೋಸ್ಕರ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ನನ್ನ ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನೋಡಿರಿ, ನಾನು ತಣ್ಣೀರು ಹಾಕಿ ಬಸ್ತಿಟ್ಟಿರೋ ಅಂತಹ ಶಾವ್ಗಿನೂ ಕೂಡ ರೆಡಿ ಆಗೈತ್ರಿ. ಈಗ ಫುಲ್ ಎಲ್ಲ ತಣ್ಣಗಾಗ್ಯಾವ್ರಿ ಶಾವ್ಗೆ, ಉದುರು ಉದುರಾಗಿರ್ತೈತಿ. ಈಗ ಇದು ನಾನು ಕಲಿಸ್ತಾ ಹೋದಂಗೆ ಹೋದಂಗೆ ಎಣ್ಣೆ ಇದಕ್ಕೆಲ್ಲ ಹತ್ತದಂಗೆ ಪೂರ್ತಿ ಉದುರಾಕೈತ್ರಿ ಸ್ನೇಹಿತರೆ.
ನೋಡಿರಿ, ಎಷ್ಟು ಕಲರ್ಫುಲ್ಲಾಗಿ ನಮ್ಮ ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು ಅಂತಂದು. ಬಹಳ ಸುಲಭವಾಗಿ ಮಾಡ್ಕೋಬೋದು ರೀ. 10ರಿಂದ 15 ನಿಮಿಷದೊಳಗೆ ನಮ್ಗೆ ಈ ಉಪ್ಪಿಟ್ಟು ಬೆಳಗ್ಗೆ ತಿಂಡಿಗೆ ರೆಡಿ ಆಗಿಬಿಡ್ತೈತೆ ರೀ. ನೋಡಿರಿ, ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾನೊಂದು ಸರ್ವಿಂಗ್ ಪ್ಲೇಟ್ ಒಳಗೆ ಹಾಕಿ ತೋರಿಸ್ತೇನೆ ರೀ ನಮ್ಮ ಉಪ್ಪಿಟ್ಟು ಹೆಂಗೆ ರೆಡಿ ಆಗೈತಿ ಅಂತ. ಒಂದು ಸ್ವಲ್ಪನೂ ತಳಗೆ ಹತ್ತಲ್ರಿ, ಅಷ್ಟು ಚಲೋ ಶಾವಿಗೆ ಇದ್ರೊಳಗೆ ಮಿಕ್ಸ್ ಆಕತ್ರಿ ಒಗ್ಗರಣೆ ಒಳಗೆ. ಮ್ಯಾಲೆ ಒಂದು ಸ್ವಲ್ಪ ನಿಂಬೆಹಣ್ಣು ತುಪ್ಪ ಹಿಂಡ್ಕೊಂಡು ತಿಂದ್ಬಿಟ್ರೆ ಸೂಪರ್ ಟೇಸ್ಟ್ ರೀ ಇದು. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ರುಚಿಯಾದ ಆರೋಗ್ಯಕರವಾದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ಈ ರೆಸಿಪಿ ಹೆಂಗಿತ್ತು ನನ್ನ ಕಮೆಂಟ್ಸಲ್ಲಿ ತಿಳಿಸ್ರಿ. ನಮಸ್ಕಾರಗಳು ಸ್ನೇಹಿತರೆ.